ನಮಸ್ಕಾರ ಎಲ್ಲರಿಗೂ. ನನ್ನ ಚಾನಲ್ನ ಪೂರ್ತಿಯಾಗಿ ನೋಡಿ. ನಾನು ಮನೇಲಿ ಮಾಡೋದು, ನಮ್ಮ ಅಜ್ಜಿ ಕಲಿಸ್ಕೊಟ್ಟಿರೋ ಅಡುಗೆನೇ ನಾನು ಮನೇಲಿ ಮಾಡ್ತಾಯಿರೋದು. ನನ್ನ ಸ್ಟೈಲಲ್ಲಿ ನಾನು ಮಾಡ್ತಾಯಿದ್ದೀನಿ. ghee rice ಮಾಡ್ತಾಯಿದ್ದೀನಿ ಇವತ್ತು ತಿಂಡಿಗೆ. ಕೊತ್ತಂಬರಿ ಸೊಪ್ಪು, ಪುದೀನ, ಮೆಣಸಿನಕಾಯಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಇಷ್ಟು ಸಾಮಾನು ಹಾಕ್ತಾಯಿದ್ದೀನಿ. ಆಮೇಲೆ ರುಬ್ಬಿಟ್ಟು ಅನ್ನ ಮಾಡುವಾಗ ತೋರಿಸ್ತೀನಿ. ಇದು ಚಟ್ನಿಗೆ ತೆಂಗಿನಕಾಯಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕಾಯಿ ಚಟ್ನಿ ಮಾಡ್ತಾಯಿರೋದು ನಾನು. ಲೋಟ ಅಕ್ಕಿಗೆ ಮಾಡ್ತಾಯಿದ್ದೀನಿ. 2 ಪಾವು ಅಕ್ಕಿಗೆ 2-3 ಬೆಳ್ಳುಳ್ಳಿ ಹಾಕಿದ್ದೀನಿ, ಸಣ್ಣದು ಮೀಡಿಯಮ್ ಸೈಜು. ಒಂದು 5-6 ಮೆಣಸಿನ್ಕಾಯಿ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು ಅರ್ಧ ಕಟ್ಟು, ಪುದೀನ ಅರ್ಧ ಕಟ್ಟು. ನನ್ನ ಸ್ಟೈಲಲ್ಲಿ ghee rice ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ಎಣ್ಣೆ ಹಾಕ್ತೆ. ಎಣ್ಣೆ ಕಾಯುತ್ತೆ. ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ತುಪ್ಪ ಹಾಕ್ತೀನಿ. ಒಂದು ಚಮಚ ತುಪ್ಪ ಹಾಕ್ತಾಯಿದ್ದೀನಿ. ಈರುಳ್ಳಿ ಕೆಂಪಗೆ ಬಂದಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕ್ತೀನಿ. ಒಮ್ಮೆ ನೀವು ಮಾಡಿ ನೋಡಿ ಮನೇಲಿ. ನಾನು ಮಾಡಿರೋ ghee rice ಚೆನ್ನಾಗಿದೆ ಅಂದರೆ ಲೈಕ್ ಕೊಡಿ, ಕಮೆಂಟ್ ಕೊಡಿ. ಸ್ವಲ್ಪ ಈರುಳ್ಳಿ ಬೆಂದಮೇಲೆ ಇದು ಮಸಾಲೆ ಹಾಕಿದ್ರೆ ಅದೊಂದು ಸ್ವಲ್ಪ ಬೇಯಬೇಕು, ಮುಚ್ಚಿಟ್ಬಿಡ್ಬೇಕು. ಚೆನ್ನಾಗಿ ಕುದ್ರೆ ಗಮ್ಮಂತ ವಾಸನೆ ಘಮ ಘಮ ಅಂತ ಆಗ್ತದೆ. ನಾನು ಮಾಡೋ ಸ್ಟೈಲ್ ಇದು ಅಡುಗೆ. ಮುಚ್ಚಿಡೋದು. ಇವಾಗ ನೋಡಿ ಮಸಾಲೆ ಬೆಂದಿದೆ, ಅರಿಶಿನ ಹಾಕ್ತಾಯಿದ್ದೀನಿ. ನಾನು ಪ್ರತಿಯೊಂದು ಅಡುಗೆಗೂ ಹಾಕ್ತಾಯಿದ್ದೀನಿ, ಆರೋಗ್ಯಕ್ಕೆ ಒಳ್ಳೆಯದು ಅಂತ. ಅರಿಶಿನ ಇಲ್ಲಾಂದರೆ ನಾನು ಅಡುಗೆನೇ ಮಾಡಲ್ಲ.
ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ಅದು ಮೊಳಕ ಬಂದಮೇಲೆ ಅಕ್ಕಿ ಹಾಕ್ತೀನಿ ನೋಡಿ. ಮಳ್ತಾಯಿದೆ ನೀರು, ಹಿಂಗೆ ಮಳ್ಳುವಾಗ ಅಕ್ಕಿ ಹಾಕಬೇಕು. ಅನ್ನ ಒಂದೆರಡು ಮಳ್ಳಿಗೆ ಅನ್ನ ಆಯ್ತದೆ. ಮುಚ್ಚಿಡೋದು. ಸಣ್ಣ ಅಕ್ಕಿ ತಿರುಗಲಿಲ್ಲ ಅಂದರೂ ಏನಾಗಲ್ಲ. ಬೇಯಲಿ, ಬೇಯ್ತೈತೆ ನೋಡಿ. ಪಂಗವಾಗಿ ತೋರಿಸ್ತೀನಿ. ಬೇಯ್ತಾ ಇದೆ ಅನ್ನ. 10 ನಿಮಿಷ ಬೇಕು ಇನ್ನೂ. ಅದು ನೀರೆಲ್ಲ ಸುಂಡು ಗಂಟ ಅನ್ನ ಪಂಗ ಗಂಟ. ghee rice ರೆಡಿಯಾಗಿದೆ ಇಲ್ಲಿ ನೋಡಿ, ಸೂಪರಾಗಿದೆ. ನೀವು ಮನೇಲಿ ಟ್ರೈ. ನಾಷ್ಟ ಜೊತೆಗೆ ಚಟ್ನಿ ಚೆನ್ನಾಗಿ.